ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮ ಜಿಲ್ಲೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದಾಗೆ ಸದ್ಯಕ್ಕೆ ನೆರವು ಯಾವುದು ಆ ಥರ ಕಲಾಮಿಟಿ ಸಂಬಂಧಪಟ್ಟಾಗೆ ಯಾವುದು ಸಮಸ್ಯೆ ಸದ್ಯಕ್ಕೆ ಯಾವುದು ಇಲ್ಲ. ಮುಂದಿನ ದಿನಗಳಲ್ಲಿ ಅಂತ ಯಾವುದು ಪ್ರಕರಣ ಆಗಬಾರ್ದು ಅಂತ, ಯಾವುದು ಸಮಸ್ಯೆ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಎಚ್ಚರ ಎಚ್ಚರಿಕೆ ಕ್ರಮಗಳನ್ನು ಇಡಲಿಕ್ಕೆ ನಾವು ಈಗಾಗಲೇ ನಮ್ಮ ಎಲ್ಲ ತಹಸೀಲ್ದಾರ್ಗೂ ನಿನ್ನೆ ನಾನು ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಿರುಗುಪ್ಪ ಭಾಗ ಮತ್ತು ಕಂಪ್ಲಿ ಭಾಗದಲ್ಲಿ ಒಂದೆಷ್ಟು ಗ್ರಾಮ ಇದೆ, ನಾನು ಡೀಟೇಲ್ಸ್ ಕೊಡ್ತೀನಿ. ಅಲ್ಲಿ ಒಂದುವರೆ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ, ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಕ್ಯೂಸೆಕ್ಸ್ ನೀರು ಬಿಟ್ಟಿದಾಗ ಒಂದು ಸ್ವಲ್ಪ ಮುಳುಗಡೆ ಆಗ್ಬೋದು ಅಂತ ಎಲ್ಲ ಗ್ರಾಮಗಳನ್ನು ನಾವು ಈಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ. ಮತ್ತು ಅಲ್ಲಿ ನಿರಾಶ್ರಿತರ ಕೇಂದ್ರಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ದನಗಳು ಇದ್ದಾವೆ, ಅದೆಲ್ಲ ಇನ್ಫಾರ್ಮೇಶನ್ ನಾವು ಈಗಾಗಲೇ ಇಟ್ಕೊಂಡಿದ್ದೀವಿ. ಒಂದು ವೇಳೆ ನಾಳೆ ಅಂತ ಏನಾದರೂ ಪರಿಸ್ಥಿತಿ ಬಂದಾಗ ನಾವು ಯಾವ ರೀತಿ ಮುಂಜಾಗ್ರತೆ ಪ್ರಿವೆಂಟಿವ್ ಆಕ್ಷನ್ ತಗೋಬೇಕು, ಅದಕ್ಕೆ ನಾವು ಎಲ್ಲರೂ ಸಿದ್ಧ ಆಗಿದ್ದೀವಿ. ನಮ್ಮ ಜಿಲ್ಲಾಡಳಿತದಿಂದ ಅದರ ಯಾವ ರೀತಿ ಸಮಸ್ಯೆ ಬರಲ್ಲ. ಮತ್ತು ಪ್ರತಿದಿನ ನಿತ್ಯ ನಾವು ಟಿ ಬಿ ಡ್ಯಾಮ್ ಜೊತೆಗೆ ಕೋರ್ಡಿನೇಷನ್ ಅಲ್ಲಿ ಇದ್ದೀವಿ. ಪ್ರತಿ ದಿವಸ ಎಷ್ಟು ನೀರನ್ನ ಬಿಡ್ತಿದ್ದಾರೆ, ಅದರಿಂದ ಏನಾದರೂ ನಮ್ಮ ಜಾಗವನ್ನ ಫ್ಲಡ್ ಆಗ್ಬಹುದು ಅಥವಾ ಈವನ್ ಅಗ್ರಿಕಲ್ಚರ್ ಲ್ಯಾಂಡ್ ಫ್ಲಡ್ ಆಗ್ಬಹುದು ಅಂತ ಹೇಳಿ ಅದನ್ನ ನಾವು ಚೆಕ್ ಮಾಡ್ತಾ ಇದೀವಿ. ಸೊ ಆ ನಿಟ್ಟಿನಲ್ಲಿ ಸದ್ಯಕ್ಕೆ ಯಾವುದು ಸಮಸ್ಯೆ ಇಲ್ಲ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಏನಾದ್ರು ಅಂತ ಏನಾದ್ರೂ ಪರಿಸ್ಥಿತಿ ಬಂದಾಗ ತಮ್ಮ ಸಹಯೋಗ ಬೇಕಾಗ್ಬೋದು. ಯಾಕೆಂದ್ರೆ ಮೀಡಿಯಾ ಮುಖಾಂತರ ನಾವು ಮಾಹಿತಿ ಕಳಿಸ್ಬೇಕಾಗ್ತದೆ. ಸೊ ಅದು ಒಂದು ನಾನು ತಮ್ಮೆಲ್ಲರೂ ರಿಕ್ವೆಸ್ಟ್ ಮಾಡ್ತೀನಿ. ಎರಡನೇದಾಗಿ, ಈಗಾಗಲೇ ರೆವೆನ್ಯೂ ಇಲಾಖೆಯಿಂದ ಲ್ಯಾಂಡ್ ಬೀಟ್ ಆ್ಯಪ್ ಬಗ್ಗೆ ಮತ್ತು ಆಧಾರ್ ಸೀಡಿಂಗ್ ಬಗ್ಗೆ ಸುಮಾರು ಕೆಲಸ ಆಗಿದೆ. ತಮ್ಮೆಲ್ಲರಿಗೂ ಗೊತ್ತಿದಾಗೆ ಈಗ ಕರ್ನಾಟಕ ಸರ್ಕಾರದ ಒಂದು ಕಾರ್ಯಕ್ರಮ ಏನಂದ್ರೆ ಪ್ರತಿ ಒಂದು ಆರ್ ಟಿ ಸಿಗೆ ಆಧಾರ್ ಜೋಡಣೆ ಆಗಬೇಕು. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಐದು lakh Aadhaar card sorry R T C ಇದಾವೆ. ಅದರ ಪೈಕಿ ಈಗಾಗಲೇ ನಾವು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತೆಂಟು ಪರ್ಸೆಂಟ್ ಈಗಾಗಲೇ ನಾವು ಆಧಾರ್ ಜೋಡಣೆ ಮಾಡಿದ್ದೀವಿ. ಉಳಿದದ್ದು ಆಧಾರ್ ಜೋಡಣೆ ಮೂವತ್ತೊಂದು seventy eight seventy eight seventy eight seventy eight percent ಮಾಡಲಾಗಿದೆ. ಉಳಿದ ಇಪ್ಪತ್ತೆರಡು ಪರ್ಸೆಂಟ್ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ನಾವು ಪ್ರತಿ ನಾವು ಪ್ರತಿ ವಾರ ರಿವ್ಯೂ ಮಾಡ್ತೀವಿ. ನಮ್ಮ ಕಂದಾಯ ಸಚಿವರು ಒಂಬತ್ತನೇ ತಾರೀಕು ಇದಕ್ಕೆ ಬೆಂಗಳೂರಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮೀಟಿಂಗ್ ಕರೆದಿದ್ದಾರೆ. ಸೊ ಅದನ್ನ ನಾವು ರಿವ್ಯೂ ಮಾಡ್ತಾ ಇದೀವಿ. ಅದೇ ರೀತಿ ಲ್ಯಾಂಡ್ ಬೀಟ್ ಆ್ಯಪ್ ಅಂತ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ಎಷ್ಟು ಸರ್ಕಾರಿ ಜಮೀನುಗಳು ಇದಾವೆ, ಅದರಲ್ಲಿ ಸಾಮಾನ್ಯವಾಗಿ ಕಂದಾಯ ಇಲಾಖೆಗೆ ಸೇರಿರುವಂತ ಜಮೀನು ಮತ್ತು ಕೆರೆ ಜಮೀನುಗಳನ್ನ ನಾವು ಫಸ್ಟ್ ಸ್ಟೇಜ್ ಅಲ್ಲಿ ಅದನ್ನ ಗುರುತಿಸ್ತಾ ಇದ್ದೀವಿ. ಅದು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಐವತ್ತೈದು ಸಾವಿರ ಪ್ಲಾಟ್ಗಳು ನಾವು ಐಡೆಂಟಿಫೈ ಮಾಡಿದ್ದೀವಿ. ಅದರ ಪೈಕಿ ಈಗಾಗಲೇ ಅಲ್ಲಿ ಕೂಡ ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತಾರು ಪರ್ಸೆಂಟ್ ಈಗಾಗಲೇ ನಾವು ಜಿ ಪಿ ಎಸ್ ಕೋಆರ್ಡಿನೇಟ್ಸ್ ತಗೊಂಡಿದ್ದೀವಿ. ಅಂದ್ರೆ ಎಷ್ಟು ಜ- ಸರ್ಕಾರಿ ಜಮೀನ್ ಇರುತ್ತೆ, ಅದನ್ನ ಬೌಂಡ್ರಿಗೆ ಹೋಗಿ ನಮ್ಮವರು ಅದನ್ನ ಜಿ ಪಿ ಎಸ್ ತಗೋತಾರೆ. ಸೊ that in future ಒಂದ್ ವೇಳೆ ಏನಾದ್ರೂ ಒತ್ತುವರಿ ಆಗಿದ್ರೆ ಅಥವಾ ಮುಂದೆ ಏನಾದ್ರೂ ಒತ್ತುವರಿ ಆಗ್ಬಾರ್ದು ಅಂತ ಹೇಳಿ ಅದನ್ನ ನಾವು ಮಾಡ್ತಾ ಇದೀವಿ. ಸೊ ಈ ಎರಡು ಕೆಲಸದಲ್ಲಿ ನಮ್ಮ ಜಿಲ್ಲಾಡಳಿತದಿಂದ ಸುಮಾರು ಕೆಲಸ ಆಗಿದೆ. ಮತ್ತು ಎರಡ್ ಮೂರನೇದು ನಿಮ್ಮಿಂದ ಒಂದು ಬಹಳ ಇಂಪಾರ್ಟೆಂಟ್ ಒಂದು ರಿಕ್ವೆಸ್ಟ್ ಏನಂದ್ರೆ, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಆ, ಫಸಲ್ ಬಿಮಾ ಸಂಬಂಧಪಟ್ಟಾಗೆ ನಾವು ಜಿಲ್ಲಾಡಳಿತದಿಂದ ಮತ್ತು ಕೃಷಿ ಇಲಾಖೆಯಿಂದ ಆ, ಪ್ರತಿಯೊಬ್ಬರು ರೈತರನ್ನ ನಾವು ರ- ಮನವರಿಕೆ ಮಾಡಿದ್ದೀವಿ. ಯಾಕೆಂದ್ರೆ ಸಾಮಾನ್ಯವಾಗಿ ಹಿಂದಿನ ವರ್ಷ ಲೆಕ್ಕ ನೋಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಬಹಳ ಕಡಿಮೆ ಆ, ಫಸಲ್ ಬಿಮಾಗೆ ರೈತರು ನೋಂದಣಿ ಮಾಡಿದ್ರು. ಈ ವರ್ಷ ಇಲ್ಲಿವರೆಗೆ ಸಾವಿರ ಒಂದ್ ಸಾವಿರ ಇನ್ನೂರ ಅರವತ್ಮೂರು ಆಗಿದೆ. ಆದ್ರೆ ಆ, ಆ, ನಮ್ಮಲ್ಲಿ ಆ, ಸುಮಾರು ಒಂದು ಒನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್ ರೈತರಿದ್ದಾರೆ. ಸೊ ಹಾಗಾಗಿ ಆ, ಇನ್ನೂ ಸುಮಾರು ರೈತರನ್ನ ನಾವು ನೋಂದಣಿ ಮಾಡಿಸ್ಬೇಕಾಗ್ತದೆ. ಡ್ರೈ ವೆದರ್ ಅಂದ್ರೆ ಅದು ಮೆಕ್ಕೆಜೋಳ, ಆ, ಜೋಳ ಮತ್ತು ಇಂಥ ಪ- ಫಸಲಿಗೆ ಮೂವತ್ತೊಂದನೇವರೆಗೆ ಲಾಸ್ಟ್ ಡೇಟ್ ಇದೆ. ಅಂದ್ರೆ ನಮ್ಮ sandur ಭಾಗ ಮತ್ತು ಡ್ರೈ ಬೆಲ್ಟ್ ಅಲ್ಲಿ ಏನು ಬೆಳಿತಾರೆ ಅಂತ ಅಂತ ಫಸಲಿಗೆ ಮೂವತ್ತೊಂದನೇ ತನಕ ಟೈಮ್ ಇದೆ. ಮತ್ತು ಆ, ಬೇರೆ ಉಳಿದ ಫಸಲಿಗೆ ಫಿಫ್ಟೀನ್ತ್ ಆಗಸ್ಟ್ ಸಿಕ್ಸ್ಟೀನ್ತ್ ಆಗಸ್ಟ್ ವರೆಗೆ ಟೈಮ್ ಇದೆ. ಹಾಗಾಗಿ ತಮ್ಮ ಮುಖಾಂತರ ಪ್ರತಿಯೊಂದು ರೈತರಿಗೆ ನಾವು ರಿಕ್ವೆಸ್ಟ್ ಮಾಡ್ತೇವೆ ಏನಂದ್ರೆ, ತಾವೆಲ್ಲರೂ ದಯವಿಟ್ಟು ಈ ಫಸಲ್ ಬಿಮಾದು ನಾವು ತಾವು ಬೆನಿಫಿಟ್ ತಗೋಬೇಕು. ಯಾಕಂದ್ರೆ ಈ ವರ್ಷ ನಾವು ಮಳೆ ಇದ್ರೂ ಸಹ ಇನ್ಶೂರೆನ್ಸ್ ಮಾಡಿದ್ರೆ ಈ ವರ್ಷಕ್ಕೆ ಸೀಮಿತವಾಗಿ ಇರಲ್ಲ, ಈವನ್ ಫ್ಯೂಚರ್ ಅಲ್ಲಿ ನಮ್ಗೆ ಆಗ್ಬೋದು. ಯಾಕಂದ್ರೆ ಲಾಸ್ಟ್ ಇಯರ್ ನಮ್ಗೆ ನಮ್ಮ ಜಿಲ್ಲೆಯಲ್ಲಿ ಬಹಳ ಜಾಸ್ತಿ ಆ, ಇದು ಡ್ರಾಟ್ ಪರಿಸ್ಥಿತಿ ಆಗಿತ್ತು. ಸೊ ಸುಮಾರು ರೈತರು ಅದಕ್ಕೆ ಬೆನಿಫಿಟ್ ತಗೊಳ್ಳಿಕ್ಕೆ ಆಗ್ಲಿಲ್ಲ. ಸೊ ಹಾಗಾಗಿ ನಾವು ಇನ್ಶೂರೆನ್ಸ್ ಮಾಡಿದ್ರೆ ಇನ್ ಪ್ರೀಮಿಯಂ ಅಮೌಂಟ್ ಏನಿದೆ ಅದು ಒಂದು ವರ್ಷಕ್ಕೆಲ್ಲ, ಈವನ್ ನಾಲ್ಕು ವರ್ಷಕ್ಕಿಂತ ಬೆನಿಫಿಟ್ ಆಗುವಂತ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ರೈತರು ದಯವಿಟ್ಟು ಆ, ನಿಮ್ಮ ಈ ಫಸಲ್ ಬಿಮಾ ಯೋಜನೆ ಏನಿದೆ ಅದನ್ನ ಅದರದ್ದು ಲಾಭ ತಾವೆಲ್ಲರೂ ತಗೋಬೇಕು ಅಂತ ನಾನು ತಮ್ಮ ಮುಖಾಂತರ ಕೇಳ್ಕೊಳ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.